ಶಾಸಕರಾದ ಶ್ರೀ ಟಿ.ಬಿ. ಜಯಚಂದ್ರ ಸಾಹೇಬರು ಡಸ್ಟ್ಬಿನ್, ಪ್ರತಿ ವಾರ್ಡ್ಗೂ ಡಸ್ಟ್ಬಿನ್ ನೆನ್ನೆ ಉದ್ಘಾಟನೆ ಮಾಡಿದ್ದೀವಿ. ಪ್ರತಿ ವಾರ್ಡ್ಗೂ, 31 ವಾರ್ಡ್ಗೂ ನಾವು ಡಸ್ಟ್ಬಿನ್ ಸ್ಟಾರ್ಟ್ ಮಾಡಿದ್ದೀವಿ ಕೊಡೋದು. ಇವತ್ತು ನಿನ್ನೆಯಿಂದ ವಾರ್ಡ್ ನಂಬರ್ 1, ವಾರ್ಡ್ ನಂಬರ್ 1ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಪ್ರತಿ ವಾರ್ಡ್ ಕೊಡ್ತೀವಿ. ಆಮೇಲೆ ಏನಂದ್ರೆ, ಫಸ್ಟ್ ನಾವು ಸ್ವಚ್ಛತೆ ಕ್ಲೀನ್ ಇರ್ಬೇಕು. ನಮ್ಮ ಸಿಟಿ ಕ್ಲೀನ್ ಇರ್ಬೇಕಂದ್ರೆ, ನಾವು ಕ್ಲೀನ್ ಇರ್ಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಜನರು ಸಹಕಾರ ಕೊಡ್ಬೇಕು. ಇವಾಗ ನಾವು ಡಸ್ಟ್ಬಿನ್ ಕೊಡ್ತಾ ಇದ್ದೀವಿ. ಡಸ್ಟ್ಬಿನ್ ಇಂದ ಯಾರು ಡಸ್ಟ್ಬಿನ್ ಅಲ್ಲೇ ಹಸಿ ಕಸ, ಒಣ ಕಸ ಡಸ್ಟ್ಬಿನ್ ಅಲ್ಲಿ ಹಾಕ್ಬೇಕು. ಆಮೇಲೆ ನಮ್ ಗಾಡಿ ಬರುತ್ತೆ. ನಾವು ಮೊನ್ನೆ ಒಂದ್ ಮೂರ್ನಾಲ್ಕು ಗಾಡಿ ಬಂದವೆ, ಹೊಸ ಗಾಡಿ. ಇನ್ನೂ ಒಂದ್ ಮೂರ್ನಾಲ್ಕು ಗಾಡಿ ಬರ್ತಾ ಇದ್ದಾವೆ. ಗಾಡಿ ಇರ್ಲಿಲ್ಲ, ಇವಾಗ ಗಾಡಿ ತಗೊಂಡಿದ್ವಿ ನಾವು ನಗರಸಭೆಯಿಂದ. ಇನ್ನೂ ಗಾಡಿ ಬರ್ತಾ ಐತೆ. 2 ದಿನಕ್ಕೆ ಒಂದ್ಸತಿ ಗಾಡಿ ಬರುತ್ತೆ. ನಾನು ಎಲ್ಲಾರ್ಗು, ನಮ್ಮ ನಗರದೆಲ್ಲ ಎಲ್ಲಾರ್ಗು ನಾನು ಮನವಿ ಮಾಡ್ತೀನಿ, ಕಸ ಎಲ್ಲೂ ಆಚೆ ಹಾಕ್ಬೇಡಿ. ಮನೆ ಡಸ್ಟ್ಬಿನ್ ಕೊಡ್ತೀನಿ, ಅದ್ರಲ್ಲೇ ನೀವು ಹಾಕೋಬೇಕು. ನಮ್ ಗಾಡಿ ಬರುತ್ತೆ. ಆಚೆ ಎಲ್ಲೂ ನೀವು ಹಾಕಿ, ಕಸ ಎಲ್ಲಾದ್ರೂ ನೀವು ಆಚೆ ನೀವು ಹಾಕಿದ್ರೆ ನಮ್ಮ ನಗರಸಭೆಯಿಂದ ನಾವು ಕ್ರಮ ತಗೊಂತೀವಿ, ಫೈನ್ ಹಾಕ್ತೀವಿ. ಆಮೇಲೆ
ಇನ್ನೊಂದು ಕೊಡ್ತೀನಿ ತಡಿ, ಕೊಡ್ತೀನಿ ತಡಿ.
ಸರ್, ಅಷ್ಟೇ ಆಫ್ ಮಾಡಿಬಿಡ್ತಾರೆ.
ಮಾಡಿದ್ದೀರಾ?
ಇಲ್ಲ, ಅಲ್ಲಿ ವಾರ್ಡ್ 3ರಲ್ಲಿ ಐತೆ ನಮ್ದು ಓಟು. ಇಲ್ಲಿ ಮಾಡ್ಕೋಬೇಕು ಇವಾಗ.
ಹಾ.
ಯಾರಿಗೆ?
ಹಸಿ ಕಸ, ಒಣ ಕಸ ಡಿವೈಡ್ ಮಾಡಿ ಇಡಬೇಕು. 2 ದಿನಕ್ಕೊಂದ್ಸರಿ ವೆಹಿಕಲ್ ಬರುತ್ತೆ. ನೀವು ವೆಹಿಕಲ್ಗೆ ಕೊಡ್ಬೇಕು, ನಮ್ಮ ವೆಹಿಕಲ್ಗೆನೆ. ನೀವು ಬೀದಿಲಿ ಅಲ್ಲಿ ಇಲ್ಲಿ ಹಾಕಿದ್ರೆ ಫೈನ್ ಹಾಕ್ತಾರೆ, ಮನೆ ನೀರ್ನ ಕಟ್ ಮಾಡ್ತಾರೆ. ಈ ತರ ಎಲ್ಲ ವ್ಯವಸ್ಥೆ ಇದೆ. ಕಸ ಹೊರಗಡೆ ಎಲ್ಲೂ ಹಾಕ್ಬೇಡಿ ಮೇಡಮ್, ದಯವಿಟ್ಟು ಇದರಲ್ಲೇ ಹಾಕ್ಬೇಕು. ವೆಹಿಕಲ್ ಬರುತ್ತೆ ನಮ್ಗೆ, 2 ದಿನಕ್ಕೊಂದ್ಸರಿ ವೆಹಿಕಲ್ ಬರುತ್ತೆ. ಕಸ, ಒಣ ಕಸ ಡಿವೈಡ್ ಮಾಡ್ಬೇಕು. ಮಾಡಿ ಯಾವುದೇ ಕಾರಣಕ್ಕೂ ರೋಡಲ್ಲಿ ಎಲ್ಲೂ ಹಾಕಂಗಿಲ್ಲ.
ನೀವೇ ಹೋಗಿ, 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 ಹೋಗಿ.
ಹಲೋ, ಇಲ್ಲ ಇದೆ ಮಮ್ಮ, ಈ ಕಡೆ ಹೋಗ್ತಾ ಇದ್ದೀನಿ.
ಹೆಸರು ಬರ್ಕೊ, ಇಟ್ಕೋಬೇಕು ಮನೆ.
ಹಾ.
ಕೊಡಿ. ಆಚೆ ಎಲ್ಲೂ ಹಾಕ್ಬೇಡಿ ದಯವಿಟ್ಟು, ಆಚೆ ಅಲ್ಲಿ ಗಲೀಜ್ ಮಾಡಿ ಕೊಡಿ ಕೌನ್ಸಿಲರ್.
ಸಿದ್ದೇಗೌಡನಾ? ತಗೊಳ್ಳಿ. ಡಸ್ಟ್ಬಿನ್, ಒಣ ಕಸ, ಹಸಿ ಕಸ ಇದ್ರಲ್ಲೇ ಡಿವೈಡ್ ಮಾಡಿ ಇಟ್ಕೊಂಡಿರ್ಬೇಕು. ಆಟೋ ಬರುತ್ತೆ.
ನಮ್ ಗಾಡಿ ಬರುತ್ತೆ, ಗಾಡಿಯಲ್ಲೇ ಹಾಕ್ಬೇಕು. ಎಲ್ಲೂ ಆಚೆ ಈ ಕಡೆ ಆ ಕಡೆ ಎಲ್ಲೂ ಹಾಕ್ಬಾರ್ದು.
ಹನಿ ಕಸ, ಹೊಸ ಕಸ ಅಂತ ಇದ್ರಲ್ಲೇ ನೀವು ಹಾಕ್ಬೇಕು. ಇದ್ರಲ್ಲೇ ಹಾಕ್ಬೇಕು.
ಹಸಿ ಕಸ, ಒಣ ಕಸ.
ಇದ್ರಲ್ಲೇ ಹಾಕಿ ಇಟ್ಕೊಳ್ಳಿ, ನಮ್ ಗಾಡಿ ಬರುತ್ತೆ. ಗಾಡಿಯಲ್ಲಿ ನೀವು ಹಾಕ್ಬೇಕು. ಇಲ್ಲ ಆಚೆ ಎಲ್ಲೂ ನೀವು.
ಒಂದ್ಸಲ ಕಳಿಸ್ತೀರಾ ಸರ್?
ಇನ್ನೂ ಮೂರ್ನಾಲ್ಕು ಗಾಡಿ ಬರ್ತಾ ಇದ್ದಾವೆ. 2 ದಿವಸಕ್ಕೊಂದ್ಸತಿ ನಾವು ಕಳಿಸ್ತೀವಿ.
ನಾವು ಪಾಪ ಅವ್ರನ್ನ ಬೈಸ್ತಾರೆ.
ಬನ್ನಿ ಮೇಡಮ್, ಹೇಳಿ ಮೇಡಮ್.
ಬನ್ನಿ ಅಕ್ಕ, ಬನ್ನಿ.
ಹಾ, ತಗೊಳ್ಳಿ, ತಗೊಳ್ಳಿ.
ಸಾರ್ವಜನಿಕರು ಸಪೋರ್ಟ್ ಮಾಡಿದ್ರೇನೆ ನಮ್ಮ ಸಿಟಿ ಕ್ಲೀನ್ ಆಗಕ್ ಸಾಧ್ಯ ಆಗೋದು. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೆ, ಯಾಕಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಬರ್ಬೇಕು, ಅವರು ನಮ್ಗೆ ನಮ್ ಕೈ ಜೋಡಿಸ್ಬೇಕು. ಅವ್ರ ಕೈ ಜೋಡಿಸಿದ್ರೆ ಮಾತ್ರ ನಮ್ಗೆ ಸಿರಾ ಕ್ಲೀನ್ ಆಗಕ್ಕೆ ಸಾಧ್ಯ ಆಗೋದು. ಇಲ್ಲಾಂದ್ರೆ ಆಗಕ್ ಸಾಧ್ಯ ಇಲ್ಲ. ನಾವು ನಮ್ ಪ್ರಯತ್ನ ಏನ್ ಮಾಡ್ತೇವೆ, ನಾವು ಪ್ರಯತ್ನ ಕೈ ಮೀರಿ ನಾವು ಪ್ರಯತ್ನ ಮಾಡ್ತಾ ಇದೀವಿ ಎಲ್ಲಾರು. ನಾನಾಗ್ಲಿ, ಎಲ್ಲ 31 ಜನ ಸದಸ್ಯರು, ನಮ್ಮ ಕಮಿಷನರು, ಎಲ್ಲ ನಮ್ಮ ಹೆಲ್ತ್ ಸೆಕ್ಷನ್ ಎಲ್ಲಾರು ಸೇರಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಅದ್ರಲ್ಲಿ ಸಾರ್ವಜನಿಕರಿಗೂ ಅವರು ಸೀರಿಯಸ್ ತಗೊಂಡು ಅವರು ಕಸ ಈ ನೋಡಿ ಬ್ಲಾಕ್ ಸ್ಪಾಟ್ ಈ ತರ ಎಲ್ಲ ಆಗ್ಬಾರ್ದು. ಯಾಕಂದ್ರೆ ಇದು ಮೇನ್ ಹೈವೇ ರೋಡ್, ಆಮೇಲೆ ಎಲ್ಲ ಸ್ಕೂಲ್ ಕಾಲೇಜಸ್ ಎಲ್ಲ ಇದ್ದಾವೆ, ಎಲ್ಲ ಜನ ಓಡಾಡ್ತಾ ಇದಾರೆ. ಇದ್ರಲ್ಲಿ ನಾನು ಮನವಿ ಮಾಡ್ತೀನಿ, ಯಾರು ಈ ತರ ಹಾಕೋಕ್ ಹೋಗ್ಬೇಡಿ. ಇವಾಗ ನಮ್ ಗಾಡಿ ಬರುತ್ತೆ, ಡಸ್ಟ್ಬಿನ್ ಕೊಡ್ತಾ ಇದೀವಿ ನಾವು. ಒಂದನೇ ವಾರ್ಡಿಂದ ಸ್ಟಾರ್ಟ್ ಮಾಡಿದ್ವಿ, 31 ವಾರ್ಡ್ ತನಕ ನಾವು ಕೊಡ್ತೀವಿ. ನಾವು ಡಸ್ಟ್ಬಿನ್ ಕೊಡ್ತೀವಿ, ಇಟ್ಕೊಳ್ಳಿ, ನಮ್ ಗಾಡಿ ಬರುತ್ತೆ. ಗಾಡಿನಲ್ಲಿ ನೀವು ಏನೈತೆ ಕಸ ಅದು ಆಗ್ಬೇಕು ಅಂತ ನಮ್ಮ ಮನವಿ ಮಾಡ್ತೀನಿ ನಾನು.
ಇರ್ಲಿ ಇರ್ಲಿ.
ಮೊನ್ನೆ 15ರಿಂದ ಒಂದ್ಸತಿ ಬಿಟ್ಟಿದ್ರು.
ಹೌದಾ? ಇಲ್ಲ ಬಿಡಕ್ಕೆ ಮೇಡಮ್ ಬನ್ನಿ. ಮನೇಲಿ ಇರೋದು.
ಇಲ್ಲ ಅಣ್ಣ, ಇಲ್ಲ.
ಎರಡನೇ ಮನೆ ಇರೋದು ಇಲ್ಲಿ, ಇದು ಒಂದು ನಿಮ್
ನಮ್ಮ ಮನೆಯವರು ವಾಕ್ ಬಂದಾಗ ಇದಕ್ಕೆ ಬೆಂಕಿ ಇಟ್ಟು ಇದನ್ನ ಎಷ್ಟೋ ಸರಿ ನಾನು ಎಷ್ಟೋ ಸರಿ ಬಂದವರೆಲ್ಲ ಏನ್ ಹೇಳ್ತಾರೆ, ಯಾಕ್ರಿ ನೀವು ಎತ್ಸಕ್ಕಾಗಲ್ವಾ ಅಂತಾರೆ. ನಾನು ಪ್ರತಿನಿತ್ಯ ಹೇಳ್ತಾ ಇರ್ತೀನಿ, ದಯವಿಟ್ಟು ಇಲ್ಲಿ ಕಸ ಹಾಕ್ಬೇಡ್ರಿ. ಇಲ್ಲಿ ನಾಲ್ಕು ಜನ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಏರಿಯಾ ಇದು, ಹೈವೇ ರೋಡು.
ಹೈವೇ ರೋಡ್.
10,000 ಜನ ಸ್ಕೂಲ್ ಮಕ್ಕಳು ಓದ್ತಾರೆ, ಆ ಕಡೆ ಪಕ್ಕದಲ್ಲಿ ಡಿಗ್ರಿ ಕಾಲೇಜ್ ಮಕ್ಕಳು ಓಡಾಡ್ತಾರೆ, VIPಗಳು ಓಡಾಡ್ತಾರೆ. ಅಂತ ಜಾಗದಲ್ಲಿ ಹಾಕ್ಬೇಡಿ ದಯವಿಟ್ಟು ಅಂತ ನಾನು ತುಂಬಾ ರಿಕ್ವೆಸ್ಟ್ ಮಾಡಿದೀನಿ, ಕೇಳಿಲ್ಲ. ಈಗ ನೆಕ್ಸ್ಟ್ ನಾವೊಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದೀವಿ. ಈಗ ಮನೆ ಮನೆಗೆ ಡಸ್ಟ್ಬಿನ್ ಕೊಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ನೀವು ಮನೆ ಮನೆಗೆ ನಾವು ಕೊಟ್ಟಂತ ಡಸ್ಟ್ಬಿನ್ ಅಲ್ಲಿ ಕಸಗಳನ್ನ ಇಟ್ಕೊಂಡು ನಮ್ದು ಗಾಡಿ 2 ದಿನಕ್ಕೊಂದ್ಸರಿ ವೆಹಿಕಲ್ ಬರುತ್ತೆ ನಮ್ದು ನಗರಸಭೆಯಿಂದ. ಅದಕ್ಕೆ ನೋಡಿ.
ಡಸ್ಟ್ಬಿನ್ ಅಥವಾ ಸುಮ್ಮನೆ ಶಾಸ್ತ್ರಕ್ಕೆ ಎಲ್ಲ ಒಂದ್ ನಾಲ್ಕು ಮನೆ ಕೊಟ್ಟಿದ್ರ ಅಥವಾ ಪ್ರತಿ
ಇಲ್ಲ ಸರ್, ಪ್ರತಿ ಒಂದು ಮನೆಗೂ ಪ್ರತಿ ಒಂದು ಮನೆಗೂ ಹಸಿ ಕಸ ಒಣ ಕಸ ಅಂತ ಹೇಳ್ಬಿಟ್ಟು ಎರಡು ಕೊಟ್ಟಿರ್ತೀವಿ, ಆಯ್ತಾ?
ಮನೆಗೆ, ಪ್ರತಿ
ಕೊಟ್ಟಿರ್ತೀವಿ. ಇದರಲ್ಲಿ ಸಂಗ್ರಹಣೆ ಮಾಡಿ ನಮ್ಗೆ ನಮ್ ಗಾಡಿ ಬಂದಾಗ ಆ ಗಾಡಿ ಕೊಡ್ಬೇಕು ದಯವಿಟ್ಟು. ಆಮೇಲೆ ಸಾರ್ವಜನಿಕರಲ್ಲಿ ನಮ್ಮ ಮನೆ ಕೊಟ್ಟಿಲ್ಲ, ನಮ್ಮ ಮನೆ ಕೊಟ್ಟಿಲ್ಲ ಅಂತ ಆತಂಕ ಬೇಡ. ಒಂದೇ ವಾರ್ಡಲ್ಲಿ ನಿಮ್ಗೆ ಯಾರಿಗೆ ತಲುಪಿಲ್ಲೋ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡ್ರಿ, ಮನೆಗೆ ನಾನು ತಲುಪಿಸ್ತೀನಿ. ಇದಾದ ನಂತರ ನಿಮ್ಮಲ್ಲಿ ಕೇಳ್ಕೊಳ್ಳೋದೊಂದು ರಿಕ್ವೆಸ್ಟ್, ಈ ತರ ರೋಡಲ್ಲಿ ಕಸ ಹಾಕೋದನ್ನ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ಈ ತರ ಮಾಡಬೇಡಿ. ಯಾಕೆಂದ್ರೆ ನಾವು ಏನೋ ನಗರ ಸ್ವಚ್ಛತೆ ಮಾಡ್ಬೇಕಂತ ಹೋರಾಟ ಮಾಡ್ತಾ ಇದೀವಿ. ಅಧ್ಯಕ್ಷರು ಒಂದು ಸಹಾಯದಿಂದ ಅವರು ಬೆಳಿಗ್ಗೆ 5 ಗಂಟೆಗೆ ಎದ್ದು ಎಲ್ಲಾ ವಾರ್ಡ್ಗಳಿಗೆ ವಿಸಿಟ್ ಕೊಡ್ತಾರೆ. ಒಳ್ಳೆ ಅಧ್ಯಕ್ಷ ಇದ್ದಾರೆ. ಹಂಗಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಇನ್ನ ಕಸ ಇಲ್ಲ ಹಾಕ್ಬೇಡಿ. ಕಸ ಹಾಕಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮ ಜರುಗಿಸ್ಬೇಕಾಗುತ್ತೆ, ದಂಡ ಹಾಕ್ಬೇಕಾಗುತ್ತೆ. ಕೊನೆಗೆ ಅಲ್ಲೂ ಕೇಳಿಲ್ಲ ಅಂತ ಹೇಳಿದ್ರೆ ಯಾರು ಮಾಡಿರೋದು ಕಸ ಹಾಕಿರೋದು ಅಂತವ್ರ ಮನೇನ ನೀರ್ನ ಕಟ್ ಮಾಡಿಸ್ಬೇಕಾಗುತ್ತೆ. ತದನಂತರ ನಮ್ಗೆ ಅಧಿಕಾರ ಶಾಶ್ವತ ಇಲ್ಲ, ನಮ್ಗೆ ಸ್ವಚ್ಛತೆ ಇಂಪಾರ್ಟೆಂಟು. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ರೋಡಲ್ಲಿ ಕಸ ಹಾಕೋದು ಕಂಡಿದ್ದೆ ಆದ್ರೆ ಕಾನೂನು ಕ್ರಮ ಜರುಗಿಸ್ತೀವಿ. ದಯವಿಟ್ಟು ನಿಮ್ಗೆ ಮನೆಗೆ ನೀರ್ನ ಫಸ್ಟ್ ಕಟ್ ಮಾಡಿಸ್ತೀವಿ. ಇದೆಲ್ಲ ಇದೆ. ದಯವಿಟ್ಟು ನಿಮ್ಮಲ್ಲಿ ಕೈ ಹಾಕೊಳ್ಳೋದು, ಕೈ ಮುಗಿದು ಕೇಳ್ಕೊಳ್ತೀನಿ, ಈ ರೋಡಿಗೆ ತಂದು ಹಾಕ್ಬೇಡಿ.
ಅಧ್ಯಕ್ಷರೇ, ಈಗ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಹಾಕ್ಬಿಟ್ಟು ಫುಟ್ಪಾತ್ಗಳನ್ನ ಮಾಡಿದೀರಾ.
ದಯವಿಟ್ಟು ಇದು ಹಸಿ ಕಸ ಒಣ ಕಸ ಅಂತ ಇದೆ.
ಪ್ರಶಾಂತ್ ರೋಡ ಒಳಗಡೆ ಹೊಸ ಲೇಔಟ್ ಐತಲ್ವಾ,
ಇದನ್ನ ಡಿವೈಡ್ ಮಾಡಿ ನಮ್ ಗಾಡಿ ಬರುತ್ತೆ. ಬನ್ನಿ.
ಈ ಕಾಂಪೌಂಡ್
ಮಾಡಿ ಎಕ್ಸ್ಪ್ಲೇನ್ ಮಾಡಿ.
ಈಗ ಹಸಿ ಕಸ ಒಣ ಕಸ ಡಿವೈಡ್ ಮಾಡಿ ಇಟ್ಕೋಬೇಕು.
ಹಸಿ ಕಸ ಒಣ ಕಸ ಅದ್ರಲ್ಲೇ ಹಾಕ್ಬೇಕು,
2 ದಿನಕ್ಕೊಂದ್ಸರಿ ಗಾಡಿ ವೆಹಿಕಲ್ ಬರುತ್ತೆ. ದಯವಿಟ್ಟು ನಮ್ ಗಾಡಿಗೆ ಕೊಡ್ಬೇಕು, ಬೀದಿಲಿ ಹಾಕ್ಬೇಡಿ ದಯವಿಟ್ಟು.
ಬೀದಿಯಲ್ಲಿ ಹಾಕ್ಬೇಡಿ.
ತೊಂದ್ರೆ ಇಲ್ಲ.
ತೊಂದ್ರೆ ಇಲ್ಲ. ಓಕೆ.
ಹಲೋ.